ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಎಲೆ ಧನಂಜಯ ನಿನಗಿದೆ ನಗ್ಗಳದ ಶರವೇ, ನಿನ್ನ ಭಕ್ತಿಗೆ ಸಿಲುಕಿದನು ಶಿವನು, ಆತ ನಂಬಿದೆ ನಿನ್ನ ಸೀಮೆಯಲಿ. ಸುಲಭ ನಿನಗಿಂದು ಸುಲಭ ನಿನಗಿಂದು ಅಮಲ ಲಕ್ಷ್ಮೀ ನಿಲಯ ನೀನೇ ಪೂರ್ವದನಿ, ನಿರ್ಮಲಿನ ನರ ಋಷಿಯೆಂದು ಓ ನಿಮ್ಮಲಿನ ನರ ಋಷಿಯೆಂದು ಹರಿತೆಗೆದಪ್ಪಿದನು ಮಗನ.
ಅರ್ಜುನನಿಗೆ ಈ ಮಾತು ಹೇಳ್ಬೇಕಾದ್ರೆ ಬಹಳ ಚೆನ್ನಾಗಿ ಅವರು ಸಂಬೋಧನೆ ಮಾಡ್ತಾ ಇದ್ದಾರ, ಧನಂಜಯ ಅಂತ. ಅವನಿಗೆ ಈ ರಾಜಸೂಯಕ್ಕೋಸ್ಕರವಾಗಿ ಅವನು ಹೊರಟಾಗ ಎಲ್ಲ ಕಡೆಯಿಂದ ರಾಶಿ ರಾಶಿ ದುಡ್ಡನ್ನು ತಗೊಂಡ್ಬಂದ್ಬಿಟ್ಟ. ಆದ್ರಿಂದ ಅವನಿಗೆ ಧನಂಜಯ ಅನ್ನೋ ಹೆಸರು ಬಂತು. ಧನಂಜಯ ಅಂತ ಅನ್ನೋದ್ರಲ್ಲಿ ಬರೀ ದುಡ್ಡು ತಗೊಂಡ್ಬಂದೆ ಅಂತಲ್ಲ, ನಿನಗೆ ಯಾವತ್ತೂ ಜಯವೇ ನಿನಗೆ. ಆದ್ದರಿಂದ ನಾವು ಕೊಡ್ತಾ ಇದ್ದೀವಲ್ಲ ಈ ಬಾಣವನ್ನ, ಈ ಒಬ್ಬೊಬ್ರು ಒಂದೊಂದು ಬಾಣವನ್ನು ಕೊಡ್ತಾ ಇದ್ದೀವಲ್ಲ, ಇದು ಆ ಪಾಶುಪತಾಸ್ತ್ರ ಇರಬೇಕಾದ್ರೆ ಇದು ಬಹಳ ದೊಡ್ಡ ಅಸ್ತ್ರ ಅಂತ ಕೊಡ್ತಾ ಇಲ್ಲ ನಾವು. ಯಾಕೆ ಅಂತಂದ್ರೆ ಎಲ್ಲ ಜಾಗದಲ್ಲೂ ಪಾಶುಪತಾಸ್ತ್ರವನ್ನು ಹೊಡೆಯಕ್ ಬರೋದಿಲ್ಲ ನೀನು, ಅಂತಹ ಜಾಗದಲ್ಲಿ ನಮ್ಮ ಬಾಣಗಳು ಉಪಯೋಗಕ್ಕೆ ಬರುತ್ತಪ್ಪ ಅಂತ ಹೇಳ್ಬಿಟ್ಟು ನಿನ್ನ ಭಕ್ತಿಗೆ ಸಿಲುಕಿದನು ಶಿವನು, ನಿನ್ನ ಭಕ್ತಿಗೆ ಶಿವನೇ ಸಿಕ್ಕಾಕೊಂಡ್ಬಿಟ್ಟ ಅಂತ. ಅಂದ್ರೆ ಅಂತಹ ಪರಮೇಶ್ವರ ಬಂದು ಹೇಗಾದ್ರೂ ಮಾಡಿ ನಿನಗೆ ಕೊಡ್ಬೇಕು ಅನ್ನುವಂತಹ ಒಂದು ಗ್ರಹಚಾರ ಪರಮೇಶ್ವರನಿಗೆ ಬಂದ್ಬಿಡ್ತು. ಅಂತಹ ಒಂದು ಭಕ್ತಿಯಿಂದ ನೀನು ಶಿವನ್ನ ನೀನು ತಗೊಂಡ್ಬಿಟ್ಯ. ಶಿವನಾಮವನ್ನ ನಮ್ಮ ಸಂಹಿತೆಯಲ್ಲಿ ಹೇಳ್ಬೇಕಾದ್ರೆ ರುದ್ರಯತ್ತೆ ಕ್ರಯಿ ಪರನ್ನಾಮ ಅಂತ. ಶಿವ ನಿನ್ನ ನಾಮವಿದೆಯಲ್ಲ ಶಿವನಾಮ, ಅದು ಪ್ರಪಂಚದಲ್ಲಿ ಎಲ್ಲವನ್ನೂ ಕೊಂಡ್ಕೊಂಡ್ಬಿಡತ್ತೆ ಅಂತ. ಆ ನಾಮಕ್ಕೆ ಖರೀದಿ ಮಾಡಕ್ ಆಗದೆ ಇರೋ ವಸ್ತುವೇ ಇಲ್ಲ ಅಂತ. ಅದಕ್ಕೆ ಇಲ್ಲಿ ಬಹಳ ಚೆನ್ನಾಗಿ ನಿನ್ನ ಭಕ್ತಿಗೆ ಶಿವ ಸಿಗಾಕೊಂಡ್ಬಿಟ್ಟ, ಆ ಶಿವನಾಮದಿಂದ ನೀನು ಶಿವನ್ ಕೊಂಡ್ಕೊಂಡ್ಬಿಟ್ಯಾ, ಸಿಗಿಸ್ಕೊಂಡ್ಬಿಟ್ಯಾ ಶಿವನ್ನ. ಆದ್ದರಿಂದ ಅವನ ಆ ಪಾಶುಪತಾಸ್ತ್ರ ನಿನ್ನ ಕೈಯಲ್ಲಿದೆ. ಆದ್ದರಿಂದ ನಿನಗೆ ಯಾವುದು ಅಸಾಧ್ಯ ಏನು, ನಮ್ಮ ಬಾಣಗಳೆಲ್ಲ ಬಹಳ ಉಪಯೋಗ ಅಂತಲ್ಲ, ಆದ್ರೆ ಇದಕ್ಕೂ ಒಂದು ಸ್ಥಾನವಿದೆ. ನಾವು ಕೊಡ್ತಾ ಇರೋ ಬಾಣಕ್ಕೆ ನೀವು ಪೂರಾ ನಿಷ್ಪ್ರಯೋಜನ ಅಂತ ಅಂದ್ಕೋಬೇಡ. ಇನ್ನೂ ಹೇಳೋದಾದ್ರೆ ನಿನಗೆ ಆ ಲಕ್ಷ್ಮೀಕಾಂತ, ಆ ಮಹಾವಿಷ್ಣು ಅವನು ಸುಲಭ. ಯಾಕೆ ಅಂತಂದ್ರೆ ಅರ್ಜುನನ ಬಿಟ್ಟು ನಾನು ಪ್ರಪಂಚದಲ್ಲಿ ನನಗೆ ಇನ್ನೊಂದು ಬೇಡ ಅಂತ ಅವನು ಮಾತು ಕೊಟ್ಬಿಟ್ಟಿದ್ದಾನೆ. ಆದ್ದರಿಂದ ನಿನಗೆ ಯಾವತ್ತೂ ಕೂಡ ಆ ಲಕ್ಷ್ಮೀಕಾಂತ ಸುಲಭ ಸಾಧ್ಯನಾಗಿದ್ದಾನೆ, ಸುಲಭ ಪ್ರಾಪ್ಯನಾಗಿದ್ದಾನೆ. ಅಷ್ಟೇ ಅಲ್ಲ, ಹೇಳೋದಾದ್ರೆ ನೀನೇನು ಸಾಮಾನ್ಯನೇನಪ್ಪ, ನೀನು ಹಿಂದೆ ನರನಾರಾಯಣ ಋಷಿಗಳು ಅಂತ ಯಾರಿದ್ರೋ ಅವರಲ್ಲಿ ಆ ನರ ಋಷಿಯ ಅಂಶದಿಂದ ನೀನು ಹುಟ್ಟಿದವನಪ್ಪ, ಬಂದವನು. ನೀನೇನು ಸಾಮಾನ್ಯ ವ್ಯಕ್ತಿ ಇಲ್ಲ, ಇಲ್ಲದೇ ಇದ್ರೆ ನಿನ್ನ ತಪಸ್ಸಿಗೆ ಶಿವನನ್ನು ಮೆಚ್ಚಿಸುವಂತಹ ಒಂದು ಕೆಲಸ ಅಂತಂದ್ರೆ ಅದು ಬಹಳ ಕಷ್ಟಪ್ಪ. ನೀನು ಆ ನರ ಋಷಿ ಅಂತ ಹೇಳ್ಬಿಟ್ಟು ಅರ್ಜುನನನ್ನ ಬಹಳ ಪ್ರೀತಿಯಿಂದ ಆಲಿಂಗಿಸ್ಕೊಂಡಿದ್ದಾನೆ ದೇವೇಂದ್ರ.
ಕೃತ ತಪಸ್ಸಿಂ ಭಿನ್ನ ಖೇದಕ್ಷತಾ ಶರೀರವ್ಯಥೆಯನು ಅಮರಾವತಿಯೊಳಗೆ ಕಳೆ ರಥ ಸಹಿತ ಕಳುಹುವೆನು ಮಾತಲಿಯ ಕ್ರತುಶತದ ಕೈಗಾಣಿಕೆಯ ದೀಕ್ಷಿತರ ಸಿರಿಯಂತರವ ಮನವಾರತೆಯದೆಂತುಟೋ ಕಾಣಬೇಹುದು ಪಾರ್ಥ ನೀನೆಂದ. ಆ
ಈಗ ದೇವೇಂದ್ರ ಮುಂದುವರಿಸ್ತಾ ಇದ್ದಾನೆ, ಅಲ್ಲಪ್ಪ ತಪಸ್ಸನ್ನು ಮಾಡಿದೆಯಲ್ಲ ಎಷ್ಟು ದಿವಸ, ಈ ತಪಸ್ಸಿನಿಂದ ನಿನ್ನ ಆ ಶರೀರಕ್ಕೆ ಎಷ್ಟು ನೋವಾಗ್ಬಿಟ್ಟಿದೆ, ಎಷ್ಟು ಸವಸ್ಕೊಂಡ್ಬಿಟ್ಟಿದೀಯಾ, ಎಷ್ಟು ವ್ಯಥೆಯಾಗ್ಬಿಟ್ಟಿದೆ. ಆದ್ದರಿಂದ ಇದೆಲ್ಲ ಈ ಭೂಮಿಯಲ್ಲಿ ಕಳ್ಕೊಳ್ಳೋಕ್ ಪುರ್ಸೊತ್ತಿಲ್ಲಪ್ಪ. ಯಾಕೆಂದ್ರೆ ನೀನ್ ಕಾಡಿಗೆ ಹೋಗಿದ್ರೆ ಆ ಕಾಡಲ್ಲಿ ಪುನಃ ಹೋದ್ರೆ ಅಲ್ಲಿ ನೀನ್ ದಿವಸ ಆ ಗೆಡ್ಡೆ ಗೆಣಸು ತಿಂತ, ಆ ನೆಲದ ಮೇಲೆ ಮಲ್ಕೊಳ್ತಾ, ಆ ಒಂದು ತಂಪಾದಂತಹ ನದಿ ನೀರು ಸ್ನಾನ ಮಾಡ್ತಾ ಆ ಕಷ್ಟದಲ್ಲಿದ್ದು ನಿನಗಿದೆಲ್ಲ ಹೋಗಲ್ಲಪ್ಪ. ಆದ್ದರಿಂದ ಈ ತಪಸ್ಸಿನಿಂದ ಆದ ಕ್ಲೇಶವನ್ನೆಲ್ಲ, ಕಾಯ ಕ್ಲೇಶವನ್ನೆಲ್ಲ ಕಳ್ಕೊಳ್ಬೇಕಾದ್ರೆ ನೀನು ನಮ್ಮ ಅಮರಾವತಿಗೆ ಬರಬೇಕು.
ಅದಕ್ಕೋಸ್ಕರವಾಗಿ ಬರಬೇಕು ಅಂತಂದ್ರೆ ಹಾಗೆ ಹಾರ್ಸೋಕ್ ಬರೋಲ್ಲ. ನಾನು ಮಾತಲಿಯನ್ನ ನನ್ನ ದೇವೇಂದ್ರನ ದಿವ್ಯವಾದ ರಥವಿದೆಯಲ್ಲ, ರಥದ ಜೊತೆಯಲ್ಲಿ ನನ್ನ ಸಾರಥಿಯಾದ ಮಾತಲಿಯನ್ನೇ ಕಳಿಸ್ತೀನಿ, ನೀನು ಆ ಯಜ್ಞ ಸ್ವರ್ಗಲೋಕಕ್ಕೆ ಬಾ ಅಂತ ಹೇಳ್ಬಿಟ್ಟು ತಮಾಷೆಯಾಗಿ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಕ್ರತುಶತದ ಕೈಗಾಣಿಕೆಯ ದೀಕ್ಷಿತರ ಸಿರಿಯಂತರವ ಅಂತ ಒಂದು ನೂರು ನೂರು ಯಜ್ಞಗಳನ್ನ ಅಶ್ವಮೇಧಗಳನ್ನ ಮಾಡಿಬಿಟ್ಟು ಅದರ ಫಲವನ್ನ ಅನುಭವಿಸ್ತಾ ಇದ್ದಾರಲ್ಲ, ಮತ್ತೆ ಮಹಾಮಹಾ ಯಜ್ಞಗಳಲ್ಲಿ ದೀಕ್ಷಿತರಾಗಿದ್ದು ಅಗ್ನಿಷ್ಟೋಮಾದಿ ಯಜ್ಞವನ್ನೆಲ್ಲ ಮಾಡಿದಾರಲ್ಲ, ಅವರ ಒಂದು ಸಿರಿಯಂತರವ ಮನವಾರತೆ ಅದೆಂತುಟೋ, ಅವರ ಒಂದು ಫಲವಲ್ಲ ಏನಿದೆ, ಅವರ ಒಂದು ಸಂಪತ್ತೇನಿದೆ, ಅವರ ಒಂದು ಆ ವೈಶಿಷ್ಟ್ಯವೇನಿದೆ, ಅವರ ದಿನಚರ್ಯೆ, ಮನವಾರ್ತೆ ಅಂತಂದ್ರೆ ದೈನಂದಿನ ವ್ಯವಹಾರಗಳು ಅಂತ, ಇದೆಲ್ಲವೂ ಕೂಡ ಹೇಗಿರತ್ತೆ ಅನ್ನೋದನ್ನ ನೀನ್ ಪ್ರತ್ಯಕ್ಷ ನೋಡ್ಬೇಕಪ್ಪ. ಯಾಕೆಂದ್ರೆ ನೀವೆಲ್ಲ ಗ್ರಂಥಗಳಲ್ಲಿ ಓದಿದ್ದೀರಿ, ಆ ಸ್ವರ್ಗಲೋಕದಲ್ಲಿ ಹಾಗಿರ್ತಾರೆ ಹೀಗಿರ್ತಾರೆ ಅಂತ, ಎಲ್ಲವನ್ನೂ ನೀನು ಪ್ರತ್ಯಕ್ಷವಾಗಿ ಬಂದು ನೋಡು. ಆ ಮಹಾಮಹಾ ದೀಕ್ಷಿತರಿಗೆ ಯಾವ ರೀತಿ ಫಲ, ಅವರ ಸಂಪತ್ತೇನು, ಅವರ ದೈನಂದಿನ ದಿನಚರ್ಯೆ ಏನು ಅನ್ನೋದನ್ನ ಎಲ್ ನೀನು ನೋಡುವಿಯಂತೆ. ಆದ್ದರಿಂದ ನೀನು ಈಗ ಸ್ವರ್ಗಲೋಕಕ್ಕೆ ಬಾ ಅಂತ ಹೇಳ್ಬಿಟ್ಟು ಅರ್ಜುನನನ್ನ ಆಹ್ವಾನ ಮಾಡಿದ್ದಾನೆ.
ಹೈಹಸಾದವು ನೂರು ಯಜ್ಞದ ಮೇಹುನಾಡನು ಮೆಟ್ಟಲೆಮ್ಮೀ ಊಹೆಗಳಿಗೆ ಅಳವಡುವುದಲ್ಲವೇ ನಿಮ್ಮ ಕರುಣದಲ್ಲಿ. ಐಹಿಕದಲ ಮುಷ್ಮಿಕದ ಸನ್ನಾಹ ಸಂಭವಿಸುವುದೇ ನಿಷ್ಪ್ರತ್ಯೋಗವೆಂದೆರಗಿದನು ಫಲುಗುಣನು ಇಂದ್ರನಂಗ್ರಿಯಲಿ. ಏ.
ಆಯ್ತು, ಮಹಾಪ್ರಸಾದ ಅಂದ. ಯಾಕೆ ಅಂತಂದ್ರೆ ನೂರು ಯಜ್ಞವನ್ನು ಮಾಡಿದರೆ ಅಂಥವರಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗತ್ತೆ, ಅಲ್ಲಿ ವಿಶೇಷವಾದಂತಹ ಒಂದು ಸ್ಥಾನ ದೊರಕತ್ತೆ. ಅಂತಹ ನೂರು ಯಜ್ಞ ಮಾಡಿದವರು ಯಾವ ಸ್ವರ್ಗವನ್ನು ಮೆಟ್ಟುತ್ತಾರೋ, ಆ ಸ್ವರ್ಗವನ್ನ ಪ್ರವೇಶ ಮಾಡ್ತಾರೋ ಅಂಥ ಸ್ವರ್ಗಕ್ಕೆ ನಮ್ಮೀ ಊಹೆಗಳಿಗೆ ಅಳವಡುವುದೇ ನಮ್ಮ ಈ ಗೊಂಬೆಗಳು ಅಂತ ಹೇಳ್ತಾ ಇದ್ದಾನೆ. ಆ ಮಹಾಮಹಾ ಯಜ್ಞ ಮಾಡಿದವರಿಗೆ ಸ್ವರ್ಗ ಸಿಗತ್ತೆ ಹೊರತು ನಮ್ಮಂತಹ ಸಾಮಾನ್ಯರಿಗೆ ಆ ಸ್ವರ್ಗ ಪ್ರವೇಶವಾಗತ್ತಾ? ಇದಕ್ಕೆಲ್ಲ ನಿಮ್ಮ ಕರುಣೆನೇ ಕಾರಣ, ನಿಮ್ಮ ಆ ಒಂದು ಕಾರುಣ್ಯ, ನಿಮ್ಮ ಅನುಗ್ರಹ, ಅದರಿಂದ ನನಗೂ ಕೂಡ ಐಹಿಕದಲ್ಲಿ ಆಮುಷ್ಮಿಕದ ಸನ್ನಾಹ ಸಂಭವಿಸುವುದೇ. ಅಂದ್ರೆ ಈ ಶರೀರದಲ್ಲಿ ಸ್ವರ್ಗಕ್ಕೆ ಹೋಗಕ್ ಬರಲ್ಲ, ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಈ ಶರೀರ ತ್ಯಾಗ ಮಾಡಿ ಆ ಕರ್ಮದಿಂದ ಇನ್ನೊಂದು ಶರೀರ ಬರುತ್ತೆ, ಅದರಿಂದ ಸ್ವರ್ಗಕ್ಕೆ ಹೋಗ್ಬೋದು. ಆದ್ರೆ ಈ ಮನುಷ್ಯ ಶರೀರದಿಂದ ಆ ಒಂದು ದಿವ್ಯ ಲೋಕಕ್ಕೆ ಹೋಗೋದು ಅಂತಂದ್ರೆ ಅದಕ್ಕೆ ನಿಮ್ಮ ಕರುಣೆಯೇ ಕಾರಣ. ಇದು ನಿಷ್ಪ್ರತ್ಯೂಹ ಅಂದ್ರೆ ಇದಕ್ಕೆ ಯಾವ ಅಡ್ಡಿಯೂ ಇಲ್ಲ ಅಂತ. ಅಯ್ಯೋ ಅಯ್ಯೋ ಹಾಗೆ ಹೋಗಕ್ಕಾಗತ್ತಾ ಅಂತ ಅಂತಂದ್ರೆ ಅದಕ್ಕೆ ಇಂದ್ರನೇ ಹೇಳಿದ್ಮೇಲೆ ಇನ್ನೇನು, ದೇವೇಂದ್ರನೇ ಅನುಗ್ರಹ ಮಾಡಿದ್ಮೇಲೆ ಅಂತ ಹೇಳ್ಬಿಟ್ಟು ಇದು ನನಗೆ ನಿರಾತಂಕವಾಗಿ ದೊರಕ್ತಾ ಇದೆ. ತಮ್ಮ ಅನುಗ್ರಹದಿಂದ ನೀವು ನನಗೆ ಇಂತಹ ಒಂದು ದಿವ್ಯವಾದಂತಹ ಒಂದು ಅನುಗ್ರಹವನ್ನು ಮಾಡಿಬಿಟ್ರಿ ಅಂತ ಹೇಳ್ಬಿಟ್ಟು ದೇವೇಂದ್ರನಿಗೆ ಪುನಃ ನಮಸ್ಕಾರ ಮಾಡಿದ್ದಾನೆ ಅರ್ಜುನ.
ಬೀಳುಗೊಟ್ಟನು ನರನನು ಈ ದಿಕ್ಪಾಲರಂತರ್ಧಾನದೊಡನೆ ಸಮೇಳರಾದರು ಶಕ್ರಸಾರಥಿ ಸುಳಿದನಭ್ರದಲ್ಲಿ ಚಾಳಿಗೆಯ ಮಣಿವೆಳಗುಗಳ ವೈಹಾಳಿಗಳ ವೈಢೂರ್ಯ ದೀಪ್ತಿ ನಿವಾಳಿಗಳ ಸುಪತಾಕೆ ಬೆಳಗುವ ಹೇಮರಥ ಸಹಿತ.
ಮಣಿವೆ
ಆ
ಹೀಗೆ ಹೇಳ್ಬಿಟ್ಟು ದೇವೇಂದ್ರ ಅರ್ಜುನನನ್ನು ಬೀಳ್ಕೊಟ್ಟಿದ್ದಾನೆ. ಆಮೇಲೆ ಅರ್ಜುನನ ಜೊತೆಯಲ್ಲೇ ಆ ದಿಕ್ಪಾಲಕರೆಲ್ಲರೂ ಕೂಡ, ಅಂದ್ರೆ ಇಂದ್ರ, ಯಮ, ವರುಣ, ಕುಬೇರ ನಾಲ್ಕು ದಿಕ್ಪಾಲಕರು ಕೂಡ ಅಂತರ್ಧಾನರಾಗಿದ್ದಾರೆ. ಆ ಒಂದು ಅಂತರ್ಧಾನವಾದ ಮೇಲೆ ಆ ಸಂದರ್ಭದಲ್ಲಿ ಆಕಾಶದಲ್ಲಿ ಇಂದ್ರ ಸಂಕಲ್ಪ ಮಾಡಿಕೊಂಡ, ಮಾತ್ರ ಏನ್ ಕಳಿಸ್ತೀನಿ ಅಂತ. ಅವನ ಸಂಕಲ್ಪ ಮಾತ್ರದಿಂದಲೇ ಸಿದ್ಧಿಯಾಗ್ಬಿಡುತ್ತೆ ಅಂತ. ಸಂಕಲ್ಪ ದೇವಾಸ್ಯ ಪಿತರ ಸಮುತ್ತಿಷ್ಠಂತೆ ಅಂತ ಆ ಬ್ರಹ್ಮಲೋಕದ ವರ್ಣನೆಯಲ್ಲಿ ಹೇಳುತ್ತೆ ಉಪನಿಷತ್ತಲ್ಲಿ. ಹಾಗೆ ಇಂದ್ರ ಸಂಕಲ್ಪ ಮಾಡಿದ ಕೂಡಲೇ ಆ ಮಾತಲಿ ಆ ಅರ್ಜುನನ ಸಮೀಪದಲ್ಲಿ ಆಕಾಶದಲ್ಲಿ ಬಂದುಬಿಟ್ಟಿದ್ದಾನೆ. ಆ ರಥನ ಹೇಳ್ತಾ ಇದ್ದಾರೆ, ಜಾಳಿಗೆಯ ಮಣಿವೆಳಗುಗಳ ಅಂತ. ಅಲ್ಲಿ ಜೋಡಿಸ್ಬಿಟ್ಟಿದ್ದಾರೆ ಮಣಿಗಳನ್ನ. ಇಡೀ ರಥದಲ್ಲಿ ದಿವ್ಯ ದಿವ್ಯವಾದಂತಹ ಮಣಿಗಳನ್ನೆಲ್ಲ ಜೋಡಿಸ್ಬಿಟ್ಟಿದ್ದಾರೆ. ಆ ಮಣಿಗಳಿಂದ ಕಾಂತಿ ಬರ್ತಾ ಇದೆ. ಮತ್ತೆ ಆ ಒಂದು ವೈಹಾಳಿಗಳ ಅಂದ್ರೆ ಸಂಚಾರವಾಗ್ತಾ ಇದೆ. ಆ ಮಣಿ ಬೆಳಗುಗಳ ವೈಹಾಳಿಗಳ ಅಂತ ಆ ಮಣಿಗಳ ಇದಿದೆಯಲ್ಲ, ಬೆಳಕಿದೆಯಲ್ಲ, ಹರಿದಾಡ್ತಾ ಇದೆಯಂತೆ. ಅದು ಅಷ್ಟು ಚೆನ್ನಾಗಿ ಆ ಮಣಿಗಳಿಂದ ಕಾಂತಿಗಳು ಸಂಚಾರವಾಗ್ತಾ ಇದೆ. ಮತ್ತೆ ವೈಡೂರ್ಯ ದೀಪ್ತಿ ನಿವಾಳಿಗಳ ಅಂತ, ನಿವಾಳಿಗಳು ನಿವಾಳಿಸೋದು ಅಂತಂತಾರಲ್ಲ, ಆ ಒಂದು ವೈಡೂರ್ಯಾದಿ ರತ್ನಗಳೇ ಅದನ್ನ ನಿವಾರಿಸೋ ಹಾಗೆ ಆರತಿ ಮಾಡಬೇಕಾದ್ರೆ ನಿವಾರಿಸೋದು ಅಂತಂತಾರಲ್ಲ, ಆ ರೀತಿ ಆ ಸುಂದರವಾಗಿ ಬೆಳಗ್ತಾ ಇದೆ. ಆ ದೀಪ ಆರತಿಯಂತೆ ಬೆಳಗ್ತಾ ಇದೆ ವೈಡೂರ್ಯಗಳ ಆ ಕಾಂತಿ. ಮತ್ತೆ ಸುಪತಾಕೆ ಬೆಳಗುವ ಹೇಮರಥ ಸಹಿತ ಅಂತ ಆ ಸುಪ ಪತಾಕೆಯಲ್ಲಿ ಆ ಎಲ್ಲವೂ ಕೂಡ ಶೋಭಿಸ್ತಾ ಇದೆ. ಪತಾಕೆಗಳೆಲ್ಲ ಧ್ವಜಗಳೆಲ್ಲ ಶೋಭಿಸ್ತಾ ಇದೆ. ಚಿನ್ನದ ರಥ, ಸ್ವರ್ಣಮಯ ರಥ, ಅದು ಅತ್ಯಂತ ಕಾಂತಿಯುಕ್ತವಾಗಿದೆ. ಅಂಥ ಕಾಂತಿಯುಕ್ತವಾದ ರಥದಿಂದ ಕೂಡ್ಕೊಂಡು ಮಾತಲಿ ಅಲ್ಲಿ ಬಂದಿದ್ದಾನೆ.
ಅರಸ ಕೇಳೈ ಹತ್ತು ಸಾವಿರ ತುರಗ ನಿಕರದ ಲಲಿಯ ದಿವ್ಯಾಂಬರದ ಸಿಂಧದ ಸಾಲ ಸತ್ತಿಗೆಗಳ ಪತಾಕೆಗಳ ಖರರುಚಿಯ ಮಾರಾಂಕವೋ ಓ ಸುರಗಿರಿಯ ಸೋದರವೋ ಮೃಗಾಂಕನ ಮರುದಲೆಯೋ ಮೇಲೆನಲು ರಥಗೊಳೆದು ಇಳಿದುದಂಬರದಿ.
ಜನಮೇಜಯ ರಾಜ, ಏನ್ ಹೇಳೋಣ, ಮಾರತಿ ಮಾ ಮಾತಲಿ ರಥವನ್ನ ಕರ್ಕೊಂಡ್ ಬಂದ ತಗೊಂಡ್ ಬಂದಲ್ಲ, ಆ ರಥಕ್ಕೆ ಹತ್ತು ಸಾವಿರ ತುರಗ ಅಂದ್ರೆ ಹತ್ತು ಸಾವಿರ ಕುದುರೆಗಳನ್ನ, ದಿವ್ಯವಾದಂತಹ ಆ ದೇವಲೋಕದ ಹತ್ತು ಸಾವಿರದ ಕುದುರೆಗಳನ್ನು ಕಟ್ಬಿಟ್ಟಿದ್ದಾರೆ. ಆ ಸಮೂಹದಿಂದ ಹೊಳಿತಾ ಇದೆ. ಮತ್ತೆ ದಿವ್ಯವಾದಂತಹ ಅಂಬರಗಳು, ದಿವ್ಯವಾದಂತಹ ರೇಷ್ಮೆ ಬಟ್ಟೆಗಳು, ಅದರಿಂದ ಏನ್ ಮಾಡಿದ್ದಾರೆ, ಬಾವುಟಗಳನ್ನು ಕಟ್ಬಿಟ್ಟಿದ್ದಾರೆ. ಮತ್ತೆ ಆ ಸಾಲಾಗಿ ಎಲ್ಲ ಕಡೆಯಲ್ಲೂ ಕೂಡ ಪತಾಕೆಗಳು, ಆ ಬಟ್ಟೆಗಳಿಂದ ಬಾವುಟಗಳನ್ನೆಲ್ಲ ಕಟ್ಟಿದ್ದಾರೆ. ಆ ರಥದಲ್ಲಿ ವಿಶೇಷವಾಗಿ ಆ ರೇಷ್ಮೆ ಬಟ್ಟೆ, ಆ ಕುದುರೆಗಳ ಕಾಂತಿ, ಆ ದಿವ್ಯವಾದಂತಹ ಒಂದು ಆ ಪತಾಕೆಗಳು, ಇವುಗಳಿಂದ ರಥ ತುಂಬಾ ಚೆನ್ನಾಗಿ ಶೋಭಿಸ್ತಾ ಇದೆ. ಅದನ್ನು ನೋಡಿದಾಗ ಖರರುಚಿಯ ಮಾರಂಕವೋ ಅಂತಂತ ಇದ್ದಾನೆ ಕವಿ. ಅಂದ್ರೆ ಸೂರ್ಯನ ತೇಜಸ್ಸನ್ನು ನಾವು ನೋಡಿದೀವಿ, ನೀವು ದೂರದಲ್ಲಿರೋ ಸೂರ್ಯನ ತೇಜಸ್ಸನ್ನು ನೋಡಿದೀರಿಪ್ಪ. ಈ ರಥ ನೋಡ್ರಿ, ಸೂರ್ಯನ ತೇಜಸ್ಸಿಗೆ ಪ್ರತಿಸ್ಪರ್ಧಿಯಾಗಿದೆಯೋ ಅನ್ನೋ ಹಾಗೆ ಅಷ್ಟು ಒಂದು ಪ್ರಕಾಶಮಾನವಾಗಿದೆ ರಥ. ಮತ್ತೆ ತುಂಬಾ ಎತ್ತರವಾಗಿರೋದ್ರಿಂದ ಮೇರು ಪರ್ವತದಂತೆ ಅಷ್ಟು ಎತ್ತರವಾಗಿದೆ. ಮೇರು ಪರ್ವತವು ಚಿನ್ನದ ಪರ್ವತ ಅಂತ ಹೇಳ್ತಾ ಇರೋದ್ರಿಂದ ಸ್ವರ್ಣಮಯ ರಥ. ಆ ಮೇರು ಪರ್ವತ ಸೋದರನೋ, ಅದರ ಪಕ್ಕದಲ್ಲೇ ಆ ಮೇರು ಪರ್ವತ ಅದರ ತಮ್ಮ ಈ ರಥ ಅನ್ನೋ ಹಾಗೆ ಸ್ವರ್ಣಮಯವಾದಂತಹ ರಥ ಆ ಮೇರು ಪರ್ವತದ ಸೋದರನಂತೆ ಕಾಣ್ತಾ ಇದೆ. ಮತ್ತೆ ಮೃಗಾಂಕನ ಮರುದಲೆಯೋ ಮರುದಲೆಯೋ ಅಂತಂದ್ರೆ ಚಂದ್ರನ ಪ್ರತಿಬಿಂಬ, ಅಷ್ಟು ಚಂದ್ರ ಸುಂದರವಾಗಿದ್ದಾನಲ್ಲ, ಈ ರಥವೂ ಕೂಡ ಅಷ್ಟು ಸುಂದರವಾಗಿದೆ. ಆ ರೀತಿಯಾದಂತಹ ಹೊಳಿತಾ ಇರುವಂತಹ ದಿವ್ಯವಾದಂತಹ ರಥ ಆಕಾಶದಿಂದ ಕೆಳಕ್ಕೆ ಇಳೀತಾ ಇದೆ.